ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಎಲ್ಲ ಪ್ರೆಸ್ ಮೀಡಿಯಾ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ಇವತ್ತಿಗೆ ಬಂದಿದ್ದಕ್ಕೆ ಆ್ಯಂಡ್ ಶಿವಣ್ಣ ಥ್ಯಾಂಕ್ ಯು ಸೋ ಮಚ್ ಇವತ್ತಿಗೆ ಬಂದಿದ್ದಕ್ಕೆ ಈವೆಂಟ್ನ ಕ್ರಿಯೇಸ್ ಮಾಡಿದ್ದಕ್ಕೆ ಐ ತಿಂಕ್ ಇವತ್ತು ನಮ್ಮ ಮೇನ್ ಪ್ರಮೋಷನ್ಸ್ ನಾವು ಶುರು ಮಾಡ್ತಿದ್ವಿ ಆ್ಯಂಡ್ ನಿಮ್ಮಿಂದ ಶುರು ಮಾಡ್ತಿರೋದು ಐ ತಿಂಕ್ ಅದನ್ನು ಒಟ್ಟು ವಿಷಯ ನಮ್ಗೆ ತುಂಬಾ ಹೆಮ್ಮೆ ಅನಿಸುತ್ತೆ ನಮ್ಮ ಗದವೈಭವ ಸಿನಿಮಾದ ರಿಲೀಸ್ಗೆ ಹತ್ತಿರವಾದಂಥ ಪ್ರಮೋಷನ್ಸ್ಗೆ ನೀವು ಶುರು ಕೊಟ್ಟಿದ್ದೀರಾ ಥ್ಯಾಂಕ್ ಯು ಸೋ ಮಚ್ ನಮ್ಮ ಬಾಂಧವ್ಯ ಬರೀ ಇಲ್ಲಿ ಅಲ್ಲ ಫಸ್ಟ್ ನಾನು ಎಂಟ್ರಿ ಇನಿಷಿಯಲ್ ಸಿನಿಮಾ ಜರ್ನಿ ಶುರು ಮಾಡಿದಾಗ ಮಾಸ್ ಲೀಡರ್ ಸಿನಿಮಾದಲ್ಲಿ ಸರ್ ಒಟ್ಟಿಗೆ ಒಂದು ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಸರ್ ತಂಗಿಯ ಕ್ಯಾರೆಕ್ಟರ್ಲಿ ನಾನು ಕಾಣಿಸ್ಕೊಂಡಿದ್ದೆ ಆವಾಗ ಹೇಗೆ ಇದ್ದರೂ ಶಿವಣ್ಣ ಈಗಲೂ ಕೂಡ ಹಾಗೆ ಇದ್ದಾರೆ ಅಷ್ಟು ಹಂಬಲ್ ಅಷ್ಟು ಸ್ವೀಟ್ ಐ ಥಿಂಕ್ ನಮ್ಮ ಭಾಗ್ಯ ಅನಿಸ್ತಾರೆ ಬಿಕಾಸ್ ಈಗಿನ ಆ್ಯಕ್ಟರ್ಸ್ಗೆ ಇರೋವಂಥ ಕಂಫರ್ಟ್ ಆಗಿರಲಿ ಸಿಗ್ತಾ ಇರೋವಂಥ ರೆಕಗ್ನಿಷನ್ ಆಗಿರಲಿ ಅವಾಗಿನ ಕಾಲದಿಂದ ಇಲ್ಲಿವರೆಗೂ ಅದೇ ಒಂದು ಚಾ ಅದೇ ಒಂದು ಆ ಒಂದು ಸಾಡಮ್ ಮೇಂಟೈನ್ ಮಾಡ್ಕೊಂಡು ಅಷ್ಟು ಈಸಿ ಅಲ್ಲ ಆ್ಯಂಡ್ ಆ ಹಂಬಲ್ನೆಸ್ ನಿಮ್ಮಿಂದ ನೋಡಿ ನಾವೆಲ್ಲ ತುಂಬ ಕಲಿಯೋಕ್ಕಿದೆ ವ್ಯ ಲೈಕ್ ಇನ್ನೂ ಇಷ್ಟು ವರ್ಷ ನಾನು ಮಾಡಿದ್ರು ಸಿನಿಮಾದಲ್ಲಿ ನಿಮ್ಮಿಂದ ನೋಡಿ ಆ ಸಿಂಪ್ಲಿಸಿಟಿ ಆಗಿರಲಿ ಹಂಬಲ್ನೆಸ್ ಕಲಿಯೋಕ್ಕೆ ತುಂಬಾ ಇದೆ ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಯಿಂಗ್ ದೇ ನಾವೆಷ್ಟೇ ಬೇರೆ ಇಂಡಸ್ಟ್ರಿಗೆ ಹೋಗಿ ಬೇರೆ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಹೀರೋಸ್ನ ನಾವು ಮೀಟ್ ಮಾಡಿದ್ರು ನಾವು ಹುಟ್ಟು ಬೆಳೆದಿ ನಮ್ಮ ಕರ್ನಾಟಕದಲ್ಲಿ ನಾವು ನೋಡಿರುವಂಥ ಆ್ಯಕ್ಟರ್ಸ್ಗಳಲ್ಲಿ ನಿಮ್ಮ ಶಿವಣ್ಣ ಅಂದಿದ ತಕ್ಷಣ ನಮ್ಗೆ ಅಷ್ಟು ಖುಷಿ ಅಷ್ಟು ಹೆಮ್ಮೆ ಅನಿಸುತ್ತೆ ಓ ಶಿವಣ್ಣ ಬರ್ತಿದಾರಾ ಅಂತ ಇವತ್ತು ಕೂಡ ತುಂಬಾ ಖುಷಿ ಆಯಿತು ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಂಗ್ ಸರ್ ನಿಮಗೆ ದೇವರು ಆರೋಗ್ಯ ಆಯಸ್ಸು ಎಲ್ಲವೂ ಕೊಟ್ಟು ಖುಷಿಯಾಗಿರಲಿ ಅಂತ ಕೇಳ್ಕೊತೀನಿ ನಮ್ಮ ಶಿಪ್ ಸಾಂಗ್ ರಿಲೀಸ್ ಐ ಥಿಂಕ್ ವಿಷಲಿ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಸಾಂಗ್ ಇದು ಪೋರ್ಚುಗಲಲ್ಲಿ ಹೋಗಿ ಆಲ್ರೆಡಿ ನಮ್ಮ ಟೀಮ್ ಸರ್ ಆಗಿರಲಿ ಭೂಷಣ್ ಅವರಾಗಿರಲಿ ಹೇಳಿದ್ರು ಎಷ್ಟು ಕಷ್ಟ ಆಯ್ತು ಅಂತ ಅದನ್ನು ಸುನೀತ್ ಸರ್ ಅಷ್ಟೇ ಫನ್ನಿಯಾಗಿ ಹೆಂಗಿತ್ತು ಅನ್ನೋದು ಕೂಡ ಹೇಳಿದ್ರು ಬಟ್ ಟು ಬಿ ವೆರಿ ಆನೆಸ್ಟ್ ಇದು ನಾವು ಲಾಸ್ಟಲ್ಲಿ ಶೂಟ್ ಮಾಡಿದಂಥ ಒಂದು ಪಾರ್ಟ್ ಮೊದಲನೇದಾಗಿ ಮಂಗಳೂರು ಕೂರ್ಗಲ್ಲಿ ನಮ್ಮ ಈಗಿನ ಯುನೋ ಸ್ಟೋರಿ ಆ್ಯಂಡ್ ದೇವಲೋಕ ಎಲ್ಲವೂ ಮಾಡಿ ಲಾಸ್ಟಲ್ಲಿ ಪೋರ್ಚುಗಲ್ ಪೋರ್ಷನ್ ಇಟ್ಕೊಂಡಿದ್ದು ಆ್ಯಂಡ್ ಮಾಡಬೇಕೋ ಬೇಡೋ ಅನ್ನೋದು ತುಂಬಾ ಒಂದು ಕನ್ಫ್ಯೂಷನ್ ಅಲ್ಲಿದ್ವಿ ಟೀಮ್ ಸೊ ಟೀಮ್ ಎಲ್ಲ ಮೀಟ್ ಮಾಡಿ ಮೀಟಿಂಗ್ ಮಾಡಿ ಪ್ಲಾನ್ ಮಾಡಿ ವಿ ಹ್ಯಾವ್ ಟು ಡೂ ದಿಸ್ ಆರ್ ನಾಟ್ ಅನ್ನೋ ಒಂದು ಕಾಲ್ ತಗೊಳ್ಬೇಕು ಅಂತ ಬಂದಾಗ ಐ ಥಿಂಕ್ ಸುನೀತ್ ಸರ್ದು ಒಂದು ಸ್ಟ್ರಾಂಗ್ ಅವ್ರ ಅವ್ರಿಗೆ ಹ್ಯೂಮರ್ ಕಾಮಿಡಿ ಟೈಮಿಂಗ್ ಅದು ಈ ಪಾರ್ಟಲ್ಲಿ ತುಂಬ ಎದ್ದು ಕಾಣುತ್ತೆ ವಿಜುಲಿ ಎಷ್ಟೇ ಒಂದು ಬಿಗ ಸ್ಪೇಸ್ ಅಲ್ಲಿ ತುಂಬಾ ವೈದ್ಯವಾಗಿ ಕಾಣಿಸಿದ್ರು ಟೆಕ್ನಿಷಿಯನ್ದು ಒಂದು ಸ್ಪೇಸ್ ಇಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕಾಮಿಡಿ ಆಗಿರಲಿ ತೀರ್ಟ್ ಆಗಿರ್ಲಿ ನಮ್ಮಿಬ್ಬರ ಒಂದು ರೊಮ್ಯಾನ್ಸ್ ಆಗಿರಲಿ ತುಂಬಾ ಮುದ್ದಾಗಿ ತುಂಬಾ ಚೆನ್ನಾಗಿ ಬಂದಿರೋದು ಸೊ ಸೋ ಸೊ ದಟ್ ನಾವು ಕೊನೆ ಮೂಮೆಂಟ್ ಪೋರ್ಚುಗಲ್ ಪೋಷನ್ ಮಾಡಬೇಕು ಅಂತ ಅನ್ಕೊಂಡ್ರು ಹೋಗಿ ಮಾಡಿದ್ದು ಇಟ್ ವಾಸ್ ಇಟ್ ಆ್ಯಂಡ್ ಆ ಕಷ್ಟಪಟ್ಟಿದ್ದು ಆ ಶಿಫ್ಟ್ ಮೇಲೆ ಎಲ್ಲರೂ ಹೇಳ್ತಂಗೆ ನಿಂತ್ಕೊಂಡಕ್ಕೆ ಆಗ್ತಾ ಇರಲಿಲ್ಲ ನಾವೇನು ಆ್ಯಕ್ಟರ್ಸ್ ನನ್ನ ನನ್ನ ಪ್ರಕಾರ ಆ್ಯಸ್ ಆ್ಯಕ್ಟರ್ಸ್ ನಾವು ಸ್ವಲ್ಪ ಫೋಕಸ್ಡಾಗಿ ನಮ್ಮ ಡೈಲಾಗ್ಸು ಡ್ಯಾನ್ಸು ಆ್ಯಕ್ಷನ್ ಅಂದ್ಕೊಂಡು ಮಾಡ್ತಿದ್ವಿ ಬಟ್ ಅವ್ರಿಗೆಲ್ಲ ಪ್ರಾಬ್ಲಿ ತುಂಬಾ ಕಷ್ಟ ಆಯಿತು ಆ ಟೆಕ್ನಿಷಿಯನ್ಸ್ ಕ್ಯಾಮ್ರಾ ಹಿಡ್ಕೊಳೋದಾಗಿರಲಿ ಒಂದು ಲೈಟಿಂಗ್ ಮಾಡೋದಕ್ಕಾಗಲಿ ಇಟ್ ಆಸ್ ವೆರಿ ಟಫ್ ದ ಮೋಸ್ಟ್ ಡಿಫಿಕಲ್ಟ್ ಪಾರ್ಟ್ ಆಫ್ ದ ಶೂಟ್ ಎಂಟೈರ್ ಗತವೈಭವದಲ್ಲಿ ಈ ಸಾಂಗ್ ಅಂಡ್ ಪ್ರೊಡಕ್ಷನ್ ತುಂಬಾ ಇದ್ರ ಬಗ್ಗೆ ನಾವು ಒಂದು ಸೆಟ್ಟಲ್ಲಿ ಮಾಡ್ಬೇಕಾ ಗ್ರೀನ್ಲ್ಯಾಂಡ್ ಬ್ಲೂ ಮ್ಯಾಟ್ ಹಾಕಿ ಒಂದು ಸೆಟಲ್ ಮಾಡಿಬಿಡ್ಬೋದಲ್ವ ಆಗಿ ಅಂತ ಅಂದ್ಕೊಂಡ್ವಿ ಬಟ್ ಆ ಅಥೆಂಟಿಸಿಟಿ ಬರಬೇಕು ಅಂತ ಅಂದ್ಬಿಟ್ಟು ಅಷ್ಟು ತುಂಬಾ ಒಂದು ಸಿಕ್ಸ್ ಮಂತ್ಸ್ ಏಯ್ಟ್ ಮಂತ್ಸ್ ಈ ಶಿಪ್ ಎಲ್ಲಿ ಸಿಗುತ್ತೆ ಅಂತ ದೇಶ ದೇಶಗಳಲ್ಲಿ ಹುಡುಕಿ ಈ ಒಂದು ಶಿಪ್ ಪೋರ್ಚುಗಲಲ್ಲಿ ಇದೆ ಅಂತ ಗೊತ್ತಾಗಿ ಸ್ಯಾಂಟಾ ಮರಿಯಾ ಅಂತ ಅನ್ಬಿಟ್ಟು ಈ ಶಿಪ್ ನಮಗೆ ಸಿಕ್ಕಿದ್ದು ಮದೇರಾ ಅಲ್ಲಿ ಸೊ ಅಲ್ಲಿ ಹೋಗಿ ಎಂಟೈರ್ ಟೀಮ್ ನ ಲಿಮಿಟೆಡ್ ಕ್ರೂ ಕರ್ಕೊಂಡು ಹೋಗಿದ್ರು ಅಲ್ಲಿ ಹೋಗಿ ಯಾರಿಗೂ ಐಡಿಯಾ ಇರಲಿಲ್ಲ ಎಷ್ಟ್ರ ಮಟ್ಟಿಗೆ ನಾವು ಅಲ್ಲಿ ಶೂಟ್ ಮಾಡ್ಬೋದು ಹೇಗೆ ಅಂತ ಟೂ ಡೇಸ್ ಅಷ್ಟೇ ಹಿಂದೆ ಮತ್ತೆ ಎಲ್ಲರೂ ಹೋಗಿ ನೋಡಿದ್ದು ಬಟ್ ಇಟ್ ವಾಸ್ ಅ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸ್ ಮಜವಾಗಿತ್ತು ಈ ಟೀಮ್ ಜೊತೆ ಬಟ್ ಅಟ್ ದ ಸೇಮ್ ಟೈಮ್ ತುಂಬಾ ಕಷ್ಟಪಟ್ಟು ಮಾಡಿರೋಂಥದ್ದು ನಾನು ಡ್ಯಾನ್ಸ್ ದುಷ್ಯಂತ್ ಅವ್ರಿಗೆ ಜಾಸ್ತಿ ಕ್ರೆಡಿಟ್ ಹೋಗ್ಬೇಕು ಬಿಕಾಸ್ ಅವ್ರ ಆ್ಯಕ್ಷನ್ ಕೂಡ ಮಾಡಿದ್ದಾರೆ ನಾವು ಡ್ಯಾನ್ಸ್ ಜೊತೆಗೆ ಅವ್ರ ಆ್ಯಕ್ಷನ್ ಸಹ ಮಾಡಿರೋವಂಥದ್ದು ಸೊ ಇಟ್ ವಾಸ್ ಲಾಟ್ ಆಫ್ ಡಿಫಿಕಲ್ಟಿ ಹೀ ಲುಕ್ಸ್ ವೆರಿ ಗುಡ್ ಇನ್ ದ ಫಿಲಮ್ ಐ ಥಿಂಕ್ ಎಂಟೈರ್ ನಾಲ್ಕು ಭಾಗಗಳಲ್ಲಿ ದುಷ್ಯಂತ್ ಅವರ ಬೆಸ್ಟ್ ಲುಕ್ ನನಗೆ ಪರ್ಸ್ನಲಿ ಐ ಫೀಲ್ ತುಂಬ ಚೆನ್ನಾಗಿ ಕಾಣಿಸ್ತಾರೆ ಸೊ ಎಂಟೈರ್ ಟೀಮ್ಗೂ ಕೂಡ ಅದೇ ಅನಿಸುತ್ತೆ ಯು ಲುಕ್ ಬೆಸ್ಟ್ ಇನ್ ದಿಸ್ ಅಂತ ಅಂದ್ಬಿಟ್ಟು ಆ್ಯಂಡ್ ಭೂಷಣ್ ಅವರು ಸಾಂಗ್ ಕರಿಡ್ರೈಫ್ ಮಾಡಿದ್ದು ನಮ್ಮ ಒಂದು ಬಾಂಧವ್ಯ ಐ ಥಿಂಕ್ ಇಟ್ ಡೀಪ್ಸ್ ಬ್ಯಾಕ್ ಟು ಟೆನ್ ಟ್ವೆಲ್ವ್ ಇಯರ್ಸ್ ಡಿ ಕೆ ಡಿ ಟೈಮಲ್ಲಿ ನಾನು ಭೂಷಣ್ ಅವರು ಒಟ್ಟಿಗೆ ಕಂಟೆಸ್ಟೆಂಟ್ಸ್ ಆಗಿದ್ವಿ ಡಿ ಕೆ ಡಿಯಲ್ಲಿ ಇವತ್ತು ನಾವು ಚುಟ್ಟು ಚುಟ್ಟು ಮಾಡಿದ್ವಿ ಹುರೋ ಹೀರೋ ಹೊಂಡ ಸಾಂಗ್ ಮಾಡಿದ್ವಿ ಇವಾಗ ಶಿಪ್ ಸಾಂಗ್ ಒಟ್ಟಿಗೆ ಮೂರನೇ ಕೊಲಾಬ್ರೇಷನ್ ಒಟ್ಟಿಗೆ ಅಸಿಸ್ಟೆಂಟಾಗಿ ಕೂಡ ಮಾಡಿದ್ದೀನಿ ಅಸಿಸ್ಟೆಂಟ್ ಪೇಮೆಂಟ್ ಬಂದಿಲ್ಲ ಭೂಷಣ್ ಬಟ್ ಸೋ ಮಚ್ ತುಂಬ ಚೆನ್ನಾಗಿ ಒಂದು ಸಾಂಗಲ್ಲಿ ಡಾನ್ಸ್ ಬೇಕು ಅಂದ್ರೂ ಒಂದು ಕತೆನ ಹೇಗೆ ಕಾಮಿಕಲ್ ಆಗಿ ವಿತ್ ಸರ್ಸ್ ನರೇಷನ್ ನರೇಶನಲ್ಲಿ ಭೂಷಣ ಅವರ ಕೊರಿಯೋಗ್ರಫಿನ ಹೇಗೆ ಹೇಳ್ಬೋದು ಈ ಒಂದು ಸಾಂಗಲ್ಲಿ ನಾನು ತುಂಬ ಚೆನ್ನಾಗೆ ಅರ್ಥ ಮಾಡಿಕೊಂಡು ಅಂಡ್ ನಾ ಪೋರ್ಚುಗಲ್ ಹುಡುಗರಿಗೆ ಭಾಷೆ ಹೇಳ್ಕೊಟ್ಕೊಂಡು ಕಷ್ಟಪಟ್ಕೊಂಡು ನಾವು ಇಲ್ಲಿ ರಿಹರ್ಸಲ್ ಮಾಡಿ ಏನೋ ಫ್ಲಿಪ್ ಫ್ಲಿಪ್ಪು ಅದು ಇದೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿದ್ವಿ ಅಲ್ಲಿ ಹೋಗಿ ನಿಂತ್ಕೊಳ್ಳೋಕೆ ಕಷ್ಟ ಆಗ್ತಿತ್ತು ಸೊ ಫ್ಲಿಪ್ಪೆಲ್ಲ ಆಗಲ್ಲ ಅಭೂಷಣ್ ಬಿ ಎರಡೂ ಸಮಥಿಂಗ್ ಅಂತ ಅಲ್ಲಿ ಒಂದಷ್ಟು ಇಂಪ್ರೂವ್ಮೆಂಟ್ಸ್ ಮಾಡ್ಕೊಂಡು ಮಾಡಿದಂಥದ್ದು ಸೊ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಫನ್ ಎಕ್ಸ್ಪೀರಿಯನ್ಸ್ ವರ್ಕಿಂಗ್ ವಿತ್ ಯು ವಿಭೂಷಣ್ ಇನ್ನೊಂದಷ್ಟು ಸಾಂಗ್ಸ್ ಕ್ರಿಯೇಟ್ ಮಾಡೋಣ ಇನ್ನು ಮುಂದೆ ಕೂಡ ಆ್ಯಂಡ್ ವಿಲಿಯಮ್ ಸರ್ ಸರ್ ಇದ್ದಂಗೆ ಬಿಕಾಸ್ ಯೋಸ್ ದ ಗೈಡೆನ್ಸ್ ನಮಗೆ ಲೈಟಿಂಗ್ ಇಲ್ಲಿದೆ ಹಾಗೆ ಹಾಗೆ ಮಾಡಬೇಕು ಅಂತ ಸೊ ಅವರು ತುಂಬಾ ಕಷ್ಟಪಟ್ಟಿದ್ದಾರೆ ಅವ್ರ ಟೀಮ್ ಎಲ್ಲರೂ ಅಷ್ಟೇ ಕ್ಯಾಮ್ರಾ ಇಟ್ಕೊಂಡು ಲೈಟಿಂಗ್ ಮಾಡಿಕೊಂಡು ಇಟ್ ಇಸ್ ಲಾಟ್ ಆಫ್ ಡಿಫಿಕಲ್ಟಿ ತುಂಬ ಚೆನ್ನಾಗಿತ್ತು ಆ್ಯಂಡ್ ಸಿ ಸಿಕ್ನೆಸ್ಸು ಫಸ್ಟೇ ಇರ್ತರು ಮೇಡಮ್ ನನಗೆ ಮಾತ್ರ ಆಗಲ್ಲ ಸೀನ್ ಮೊದಲೇ ಆಗಲ್ಲ ಅಂತ ಕೊನೆಗೂ ಹೋಗಿ ಅವರೊಬ್ಬರೇ ಎಂಟೈರ್ ಟೀಮೇ ಫಸ್ಟ್ ದಿನವೇ ವಾಮಿಟ್ ಮಾಡೋಕ್ಕೆ ಶುರು ಮಾಡಿದ್ರು ಎಕ್ಸೆಪ್ಟ್ ಮೀ ಆ್ಯಂಡ್ ದುಷ್ಯಂತ್ ಎವ್ರಿಬಡಿ ವರ್ ಸಿಕ್ ಸೊ ಐ ಥಿಂಕ್ ಒಂದು ಫನ್ ಎಕ್ಸ್ಪೀರಿಯನ್ಸ್ ಮಜವಾಗಿತ್ತು ಆ್ಯಂಡ್ ಜೂದಾಸ್ ಸ್ಯಾಂಡಿ ಯುವರ್ ಮ್ಯೂಸಿಕ್ ಎಂಟರ್ ಆಲ್ಬಮ್ ಸೂಪರ್ ಆಗಿದೆ ಇದು ತುಂಬಾ ಡಿಫ್ರೆಂಟ್ ಆಗಿದೆ ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ಗಿವಿಂಗ್ ದಿಸ್ ಬ್ಯೂಟಿಫುಲ್ ಸಾಂಗ್ ಕರ್ ಅಸ್ ವೆರಿ ಹ್ಯಾಪಿದಾಗಿ ನೀವು ನಮ್ಮ ಕರ್ನಾಟಕದ ಟೆಕ್ನಿಷಿಯನ್ಸ್ ಮ್ಯೂಸಿಷಿಯನ್ಸ್ ನಿಂತ್ಕೊಂಡು ಮ್ಯೂಸಿಕ್ ಮಾಡಿರೋ ಸೋ ಸೊ ಗ್ಲಾಡ್ ಆ್ಯಂಡ್ ಪ್ರೊಡಕ್ಷನ್ ದೀಪಕ್ ಸರ್ ಎಲ್ಲರೂ ವೆ ವರ್ಕ್ ವೆರಿ ಹಾರ್ಡ್ ಈ ಒಂದು ಪರ್ಟಿಕ್ಯುಲರ್ ಕೋರ್ಚುಗಲ್ ಸೀಕ್ವೆನ್ಸ್ಗೆ ಸೊ ಓಪೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಆ್ಯಂಡ್ ಕಿಶನ್ ಇಸ್ ಹಿಯರ್ ಟುಡೇ ಅವರು ನನ್ನ ಅಣ್ಣನ ಪಾತ್ರ ಮಾಡಿದ್ದಾರೆ ಎಂಟೈರ್ ಟೈಮ್ ಎಂಟೈರ್ ಟೈಮ್ ರೇಗಿಸ್ಕೊಂಡಿದ್ವಿ ಏನೋ ನಾವಿಬ್ರು ಒಟ್ಟಿಗೆ ಏನೋ ಒಂದು ರೊಮ್ಯಾಂಟಿಕ್ ಸೀನು ಏನೋ ಮಾಡೋಕ್ಕಾಗಲ್ಲ ಅಂತ ಸುನೀಸರ್ ಒಂದು ದುಷ್ಯವ್ರು ಯಾವ ರೇಗ್ಸ್ ಅವರು ಬಟ್ ಈ ತನ್ನ ಫ್ಯಾಂಟಾಸ್ಟಿಕ್ ಜಾಬ್ ಅಂದರೆ ಕಿಶನ್ನ ನಾವು ಬೇರೆ ಅಂದರೆ ಬಿಗ್ ಬಾಸಲ್ಲಾಗಿರಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ಇದ್ದಾವೆ ಈ ಡಾನ್ಸರ್ಸ್ ಎಷ್ಟು ಗ್ರೇಸ್ ಎಲ್ಲ ಮಾಡಿದ್ದಾರೆ ಬಟ್ ಇದ್ರೊಳಗೆ ಒಂದು ಪೌರಾಣಿಕ ಪಾತ್ರದಲ್ಲಿ ತುಂಬಾ ಗಾಂಭೀರ್ಯದಲ್ಲಿ ತುಂಬ ರೆಸ್ಪಾನ್ಸ್ಗೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ಇಟ್ ಲುಕ್ಸ್ ರಿಯಲಿ ಗುಡ್ ನಮ್ಮ ಕಾಂಬಿನೇಷನ್ ಕೂಡ ಚೆನ್ನಾಗಿ ಬಂದಿದೆ ಹೋಪ್ಫುಲಿ ಫೋರ್ಟೀನ್ತ್ ಆಫ್ ನವೆಂಬರ್ ರಿಲೀಸ್ ಆಗುತ್ತೆ ಎವ್ರಿಬಡಿ ಗೆಟ್ಸ್ ಟು ಸೀ ದಟ್ ಈ ಸಾಂಗ್ನ ನೋಡಿ ತರಿಸಿ ಥ್ಯಾಂಕ್ ಯು